Hi hello friends, welcome to Shree Kannada cooking channel. ಇವತ್ತು ನಾನು ಸೂಪರ್ ಟೇಸ್ಟಿಯಾದಂಥ ಒಂದು ಶಾವಿಗೆ ಪಾಯಸ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಶಾವಿಗೆ ಖೀರು ಅಂತನಾದರೂ ಕರಿಬೋದು. ಇದು ಈ ಮೆಥಡಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಪಾಯಸ ಯಾವಾಗಲೂ ಡ್ರೈ ಆಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬರ್ತಡೇ ಪಾರ್ಟಿಗಳಿಗೆ, ಫಂಕ್ಷನ್ಗೆ, ಮನೇಲಿ ಗೆಸ್ಟ್ಗಳು ಬಂದರೆ ತುಂಬಾ ಬೇಗ ಮಾಡ್ಕೋಬೋದು. ಅದ್ಭುತವಾದ ರುಚಿಯಾಗಿರುತ್ತೆ. ಮೊದಲಿಗೆ ಯಾರೆಲ್ಲ ನಮ್ಮ ಶ್ರೀ ಕನ್ನಡ ಕುಕಿಂಗ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಾನು ನೋಡ್ತಾ ಇದ್ದೀರೋ, ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವಿಡಿಯೋ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲೊಂದು ಪಾತ್ರೆಗೆ ನಾನು ಒಂದು 3/4 ಕಪ್ಪಷ್ಟು ಶಾವಿಗೆನ ತಗೋತಾ ಇದ್ದೀನಿ ಪಾಯಸ ಮಾಡೋದಕ್ಕೆ. ಸೊ 2ರಷ್ಟು ನೀರನ್ನು ನಾನಿಲ್ಲಿ ಬಿಸಿ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. 3/4 ಕಪ್ಪು 3/4 ಕಪ್ಪು 2ರಷ್ಟು ನೀರು ಬಿಸಿ ಮಾಡಲಿಕ್ಕೆ ಇಲ್ಲಿ ಹಾಕ್ತಾಯಿದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ನಾನು ಸ್ವಲ್ಪ ತುಪ್ಪನ ಬಿಸಿ ಮಾಡೋದಕ್ಕೆ ಹಾಕ್ತಾಯಿದ್ದೀನಿ. ತುಪ್ಪ ನೋಡಿಕೊಂಡು ನಿಮಗೆ ಜಾಸ್ತಿ ಬೇಕು ಅಂದರೂ ಹಾಕೋಬೋದು. ಇಲ್ಲಿ ಡ್ರೈ ಫ್ರೂಟ್ಸ್ ಆದಂಥ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಹಾಗೆ ಪಂಪ್ಕಿನ್ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಪಂಪ್ಕಿನ್ ಸೀಡ್ಸ್ ಅಂದರೆ ಬೇರೆ ಏನೂ ಅಲ್ಲ, ಕುಂಬಳಕಾಯಿ ಬೀಜ. ಇದು ಎಲ್ಲ ಡ್ರೈ ಫ್ರೂಟ್ಸ್ ಅಂಗಡಿಲೂ ಸಿಗುತ್ತೆ. ನೀವು ಇದೇ ಅಲ್ಲದೆ ಯಾವುದೇ ಡ್ರೈ ಫ್ರೂಟ್ಸ್ನು ಹಾಕೋಬೋದು. ಇದು ಚೆನ್ನಾಗಿ ಲೋ ಫ್ಲೇಮಲ್ಲಿ ಗರಿ ಗರಿ ಆಗೋ ತನಕನೂ ಚೆನ್ನಾಗಿ ಕ್ರಿಸ್ಪಿಯಾಗಿ ಹುರ್ಕೋಬೇಕು. ನೋಡ್ತಾ ಇರ್ಬೋದು, ದ್ರಾಕ್ಷಿ ಎಲ್ಲ ದಪ್ಪ ದಪ್ಪ ಆಗಿದೆ. ಇದನ್ನು ನಾನು ಇಲ್ಲೊಂದು ಸಪ್ರೇಟ್ ತಟ್ಟೆಗೆ ತೆಗೆದಿರಿಸ್ಕೊತಾ ಇದ್ದೀನಿ. ಇದೇ ತುಪ್ಪಕ್ಕೆ ನಾನು ಒಂದು 3/4 ಕಪ್ಪಷ್ಟು ದಪ್ಪು ಶಾವಿಗೆನ ತಗೋತಾ ಇದ್ದೀನಿ. ಇದು ಹುರಿದಿರೋ ಶಾವಿಗೆನೆ. ಮತ್ತು ಈ ತುಪ್ಪದಲ್ಲಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಆದಷ್ಟು ಅದು ತುಂಬ ಮೆತ್ತೆ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಆದಷ್ಟು ಇದನ್ನು ಹುರ್ಕೋಬೇಕು. ನೋಡ್ತಿರ್ಬೋದು, ಶಾವಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹುರಿದಿ ಆಗಿದೆ. ಈಗ ನಾವು ಬಿಸಿ ಮಾಡ್ಕೊಂಡಿರೋ ನೀರನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ನಾವು ಹಾಗೆ ತಣ್ಣೀರನ್ನ ಡೈರೆಕ್ಟಾಗಿ ಹಾಕ್ಬೋದು, ಬಟ್ ಬಿಸಿ ನೀರು ಹಾಕಿದ್ರೆ ಶಾವಿಗೆ ತುಂಬ ಚೆನ್ನಾಗಿ ಒಂದು ಉದುದ್ರಾಗಿ ಬರುತ್ತೆ. ಒಂದು 10 ನಿಮಿಷ ಬೇಯಿಸಿದ ನಂತರ ನೋಡಿ, ಈಗ ಇದು ಶಾವಿಗೆ ಫುಲ್ಲು ಒಂದು 70% ಬೆಂದಿದೆ. ಶಾವಿಗೆ ಇನ್ನೂ ಬೇಯಬೇಕು, ಆದರೂ ಇನ್ನೂ ಸ್ವಲ್ಪ ಬೆಂದಿದೆ. ಈ ಹಂತದಲ್ಲಿ ನಾವು ಇದಕ್ಕೆ ಸಕ್ಕರೆನ ಸೇರಿಸ್ಕೋಬೇಕಾಗುತ್ತೆ. ಸಕ್ಕರೆ ನಿಮಗೆ ನೋಡಿಕೊಂಡು ಎಷ್ಟು ಸ್ವೀಟ್ ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನಾನು ಇಲ್ಲೊಂದು ಅರ್ಧ ಕಪ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ, 3/4 ಕಪ್ಪು ಶಾವಿಗೆಗೆ. ಸೊ ಸಕ್ಕರೆನೂ ಕೂಡ ನೀರು ಬಿಟ್ಕೊಳ್ಳುತ್ತೆ. ಎರಡು ಸೇರಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಈ ರೀತಿ ತಿರುಗಿಸ್ಕೊಂಡು ಮತ್ತೆ ಇದನ್ನು ಇನ್ನೂ ಒಂದು 10 ನಿಮಿಷಗಳ ಕಾಲ ಬೇಯಲಿಕ್ಕೆ ಬಿಡಬೇಕು. ಮತ್ತೆ ಲಿಡ್ನ ಕ್ಲೋಸ್ ಮಾಡೋಣ. ಮತ್ತು 10 ನಿಮಿಷ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಶಾವಿಗೆ ಹೊಂದ್ಕೊಂಡು ಬೆಂದಿದೆ.
ನೀರು ಇನ್ನು ಬಿಟ್ಕೊಳ್ಳುತ್ತೆ ಇದು. ಆದರೆ ಶಾವಿಗೆ ನೀರನ್ನು ತುಂಬಾ ಹೀರ್ಕೊಳ್ಳುತ್ತೆ. ಅದು ಡ್ರೈ ಆಗ್ತಾ ಆಗ್ತಾ ಬೇಯ್ತಾ ಬೇಯ್ತಾ ಶಾವಿಗೆ ಮತ್ತೆ ಗಟ್ಟಿ ಆಗ್ತಾನೇ ಇರುತ್ತೆ. ಈಗ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿಣನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿ ಫುಡ್ ಕಲರ್ನ ಇಲ್ಲಿ ಯೂಸ್ ಮಾಡ್ತಾಯಿಲ್ಲ. ಈ ಅರಿಶಿಣ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನಿಲ್ಲಿ ಅರಿಶಿಣನ ಹಾಕ್ತಾಯಿದ್ದೀನಿ. ಈಗ ನೋಡಿ, ಬೇಯ್ತಾ ಬೇಯ್ತಾ ಎಲ್ಲ ಎಷ್ಟೋ ಚೆನ್ನಾಗಿ ಶಾವಿಗೆ ನೀರನ್ನ ಹೀರ್ಕೊಂಡು ಗಟ್ಟಿ ಆಗ್ತಾಯಿದೆ. ಶಾವಿಗೆ ತುಂಬ ಚೆನ್ನಾಗಿ ಬೆಂದ ನಂತರ ಇದಕ್ಕೆ ಗಟ್ಟಿ ಹಾಲನ್ನು, ಕಾಯಿಸಿರೋ ಹಾಲನ್ನು ನಾನಿಲ್ಲಿ ಒಂದು ಲೋಟ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಇದು ತೆಳುವಾಗಿದೆ. ಇಷ್ಟು ಈಗ ಡ್ರೈ ಫ್ರೂಟ್ಸ್ ನಾವು ಹುರಿದಿಟ್ಕೊಂಡಿರೋ ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ತೆಳುವಾಗಿ ಬೇಕಾದರೆ ಆಫ್ ಮಾಡ್ಕೋಬೋದು, ಇಲ್ಲಾಂದರೆ ಇನ್ನೂ ಸ್ವಲ್ಪ ತಿಕ್ಕಾಗಿ ಬೇಕು ಅಂತಂದರೂ ಕೂಡ ಇನ್ನು ಸ್ವಲ್ಪ ಹಾಲು ಎಲ್ಲ ಹೊಂದ್ಕೊಂಡು ಬೇಯಲಿಕ್ಕೆ ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಮತ್ತು ಇನ್ನೂ ತುಂಬಾ ಪರ್ಫೆಕ್ಟ್ ಹದದಲ್ಲಿ ಮಾಡ್ಬೋದು. ಭಟ್ರುಗಳೆಲ್ಲ ಇದೇ ಶೈಲಿಲಿ ಮಾಡ್ತಾರೆ. ಈ ಮದುವೆಗಳಲ್ಲಿ, ಹೋಟೆಲ್ಗಳಲ್ಲಿ ಎಲ್ಲ ಎಲೆಗೆ ಹಾಕಿದ್ರೆ ತುಂಬ ಅರಿಬಾರ್ದು, ಆ ರೀತಿ ಕರೆಕ್ಟಾಗಿ ಪರ್ಫೆಕ್ಟ್ ಹದದಲ್ಲಿ ಭಟ್ರುಗಳು ಮಾಡೋ ಸ್ಟೈಲಲ್ಲಿ ಇದು ಈ ರೀತಿ ಪಾಯಸ ಇರುತ್ತೆ. ಈಗ ನೋಡ್ತಾ ಇರ್ಬೋದು, ಪರ್ಫೆಕ್ಟಾಗಿ ಬೆಂದು ಹದವಾಗಿದೆ. ಇದು ಆರಿದ್ರೂ ಕೂಡ ತುಂಬ ತೆಳುವಾಗಲ್ಲ, ಪರ್ಫೆಕ್ಟಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ Shree Kannada cooking Channelಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಕೂಡ ಪ್ರೆಸ್ ಮಾಡಿ. ನಮಗೆ ಇದೇ ರೀತಿ ವಿಡಿಯೋ ಮಾಡೋದಕ್ಕೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಮುಂದಿನ ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. Bye bye friends.